ಶಿವ ಅವ್ರ ಊರಿಗೆ ಹೋಗಿದ್ದೆ, ದೊಡ್ಡ ತಪ್ಪಾಯ್ತು ಫ್ರೆಂಡ್ಸ್. ಸೇವೆ ಮಾಡಿದ್ದೇ ಮಾಡಿದ್ದು, ಬದುಕ್ಸ್ಕೋಬೇಕು ಹೆಂಗಾರ ಮಾಡೋಣ ನೆಂಟಿನ ಅಂತ. ಟಂಟಡ ಹಿಂಗೆ ಕಲರ್ ಚೇಂಜ್ ಆಗ್ತಾ ಹೋಗ್ತಾ ಇರ್ತೈತೆ ನಾವು ಪ್ರೆಸ್ ಮಾಡ್ತಾ ಇದ್ರೆ. ಒಮ್ಮೆ ನಿನ್ ಹೊಟ್ಟೆ ಹೊಡಿಯ. ಆವಾಗಲೇ ನನ್ನ ಸ್ಥಿತಿ ಚಿಂತಾಜನಕವಾಗಿತ್ತು. ನನ್ಗೆ ಹಿಂಗಾಗೈತೆ ಅಂತ ಯಾರು ತಿಳಿಸ್ತಾರೆ? ಶಿವ ಅಂತ ಏನೋ ದುಃಖಕರವಾದ ವಿಷಯ ಹೇಳ್ತಾವಳೆ ಅಂದ್ಬಿಟ್ಟು ಕಣ್ಣೀರ್ ಹಾಕೋದ್ಬಿಟ್ಟು ತಲೆ ತಲೆ ಮೇಲೆ ಬಾರಿಸ್ಬಿಡ್ತೈತೆ ಅಂದ್ಬಿಟ್ಟು ಸುಮ್ಮನೆ ಆಗ್ತಾ ಇದ್ದೀನಿ. ನೋಡ್, ತಿಂದು ಟೇಸ್ಟ್ ಹೇಳಿ ಸಪೋರ್ಟ್ ಮಾಡ್ತೀಯಾ?
ಯಾರಿಗೇನ ಪ್ರಾಬ್ಲಮ್ಮು?
ನೀನ್ ನಿಮ್ಮ ಅವ್ವನ್ ತರ ಇದೆಯಂತಪ್ಪಿ.
ಅದಕ್ಕೆ ಡೈವರ್ಸ್ ಕೊಟ್ಬಿಡು.
ಸಿಂಹ ಎತ್ಕೊಂಡು ಇವರೇ ಕಾಡಿನ ರಾಜ ಅಂತ ಕಾಡಿಗೆಲ್ಲ ತೋರ್ಸೈತಂತೆ. ನನ್ನ ಆರೋಗ್ಯ ಸ್ಥಿತಿಗೆ ತಕ್ಕಂತೆ ನಾನು ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಅಪ್ಪಿ, ನಿಮ್ಗೆ ಬ್ಲಾಕ್ ಸರ್ಕಲ್ ಆಗೈತೆ ಕಣ್ ಕೆಳಗೆ? ರಾಜ್ಕುಮಾರ್ ಸ್ಟೈಲ್ ಡ್ರೆಸ್. ಪೆನ್ಸಿಲ್ ಕಟ್ಟಲ್ಲ, ಯಾವ ಕಟ್ಟೋದು? ಲಂಗ ಕಟ್ತಾನೆ. ನಾವು ಹಳ್ಳಿ ಜನ, ನಮಗೆ mudde ಬೇಕೇ ಬೇಕು.
ಹಾಂ ಹಾಂ, ಸೊನ್ನೆಕಾಯಿ ಸಖತ್ತಾದ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಪೇಷಂಟ್ ಆಗ್ಬಿಟ್ಟಿದ್ದೀನಿ. ಕಪ್ಪಟ್ಟು ಇಟ್ಕೊಂಡಿದ್ದೀನಿ ಅಂತ ಏನೋ ಅನ್ಬೇಡಿ ಫ್ರೆಂಡ್ಸ್. ಸಮ್ ಟೈಮ್ಸ್ ಕಪ್ಪಟ್ಟು ಇಟ್ಕೋಬೋದು. ಮದುವೆ ಆಗಿರೋ ಹೆಣ್ಮಕ್ಳು ಕಟ್ಪಟ್ಟು ಇಟ್ಕೋಬಾರ್ದು. ಕೆಲವೊಂದು ಟೈಮು ನಮ್ಮ ಬಾಡಿ ಸೆನ್ಸಿಟಿವ್ ಆಗಿದ್ದಾಗ ರೆಸ್ಟ್ ದಿನಗಳಲ್ಲಿ ಇಟ್ಕೋಬೋದು ಫ್ರೆಂಡ್ಸ್. ದೃಷ್ಟಿ ಅದು ಇದು ನೆಗೆಟಿವ್ ಎನರ್ಜಿ ಏನು ಹತ್ರ ಬರಬಾರ್ದು ಅಂತ ಕಪ್ಪಟ್ಟು ಇಟ್ಕೋತಾರೆ, ಅದಕ್ಕೆ ಇಟ್ಕೊಂಡಿದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತೀರಾ ಕಪ್ಪಟ್ಟು ಇಟ್ಕೋಬೇಡಿ ಅಂತ, ಅದಕ್ಕೆ ಫಸ್ಟ್ ಕೇಳ್ಬಿಟ್ಟೆ. ಹೆಂಗೆ ಫ್ರೆಂಡ್ಸ್, ತಲೆ ತಲೆ ನನ್ನ ಮುಖ, ತಲೆ ಅಲ್ಲ ನನ್ನ ಮುಖ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ನೆನ್ನೆ ಊರಿಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ಶಿವ ಅವ್ರ ಊರಿಗೆ ಹೋಗಿದ್ದೆ, ದೊಡ್ಡ ತಪ್ಪಾಯ್ತು ಫ್ರೆಂಡ್ಸ್, ಪೇಷಂಟ್ ಆಗ್ಬಿಟ್ಟಿದ್ದೀನಿ.
ಪೇಷಂಟ್ ಆಗ್ಬಿಟ್ರು ಪಾಪ.
ಏನು ಮಾಡಿದೆಪ್ಪ ನಾನು ಕರ್ಕೊಂಡೋಗಿ?
ಏನು ಮಾಡಿ ಗಾಡಿ ಡಬ್ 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 ಕುಕ್ಕೊಂಬಂದೆ.
ಅಪ್ಪ ಸ್ವಾಮಿ. ಫ್ರೆಂಡ್ಸ್, ಇವ್ರ ಮನೆ ನಮ್ಮ ಮನೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಫುಲ್ ರಾತ್ರಿ ಔಟ್ ಅನ್ಕೊಂಡೆ ಫ್ರೆಂಡ್ಸ್. ರಾತ್ರಿ 2 ಗಂಟೆವರೆಗೂ ಶಿವಾಗೂ ನಿದ್ದೆ ಇಲ್ಲ, ನನಗೂ ಇಲ್ಲ. ಕೆಮ್ಮಿ ಕೆಮ್ಮಿ ನನಗೆ dustalargy ಐತಲ್ಲ ಫ್ರೆಂಡ್ಸ್, ಉಸಿರಾಟ ತೊಂದರೆ ಇರೋದ್ರಿಂದ ಸ್ವಲ್ಪ ಧೂಳು ಕ್ಲೀನ್ ಮಾಡಿದ್ರು ನನಗೆ ಅದು ಡೇ ಟೈಮಲ್ಲಿ ಎಫರ್ಟ್ ಆಗಲ್ಲ ನನಗೆ. ರಾತ್ರಿ ಹೊತ್ತು ಉಸಿರೇ ನಿಂತೋಗಂಗೆ ಆಗ್ತೈತೆ. ಕೆಮ್ಮಿ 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 ಪಾಪ ಶಿವಕುಮಾರ್ ಅರ್ಶಿನ ನೀರು ಕುದಿಸ್ಕೊಡ್ತು, ಉಪ್ಪು ನೀರು ಕುದಿಸ್ಕೊಡ್ತು, ಸೇವೆ ಮಾಡಿದ್ದೇ ಮಾಡಿದ್ದು, ಬದುಕ್ಸ್ಕೋಬೇಕು ಹೆಂಗಾರ ಮಾಡೋಣ ನೆಂಟಿನ ಅಂತ ತಾನಪ್ಪಿ. ಪಾಪ ಹೆಂಗೆಂಗೋ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಇನ್ಮೇಲೆ ಶಿವ ನನ್ನ ಕೈಲಿ ಯಾವುದೇ ಧೂಳು ಕ್ಲೀನ್ ಮಾಡ್ಸಲ್ಲ ಅಂತ ಪ್ರಾಮಿಸ್ ಮಾಡೈತೆ ರಾತ್ರಿ ನನ್ನ ಕಷ್ಟ ನೋಡ್ಬಿಟ್ಟು. ತಾನಪ್ಪ
ಹ್ಞೂ,
ಏನು ಹೇಳ್ತೀಯಪ್ಪ?
ಏನು ಹೇಳಿ,
ಸರಿ, ಎಲ್ರು ಕೇಳ್ತಿದ್ದಾರೆ ಮನೆ ಕಟ್ಟಿ ಬಿಟ್ಬಿಟ್ಟು ಬಂದಿದ್ದೀರಾ, ಯಾವಾಗ ಹೋಗ್ತೀರಾ?
ನಾ ಒಂದು ವರ್ಷ ಕಳ್ಕೊಂಡವನು.
ಒಂದ್ ವರ್ಷ? ಇಲ್ಲ ಫ್ರೆಂಡ್ಸ್, ಇನ್ನ 5 ವರ್ಷ ಆಗುತ್ತೆ. ಶಿವ ನಿಜ ಹೇಳ್ಬೇಕು ಫ್ರೆಂಡ್ಸ್ ಹತ್ರ, ಸುಳ್ಳು ಹೇಳ್ಬಾರ್ದು.
ಏನು ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ ಫ್ರೆಂಡ್ಸ್, ಹೆಂಗಂದ್ರೆ ಹಂಗೆ. ನಾನಂತೂ ಒಂದು 5 ವರ್ಷ ಆದ್ರೂ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ಕೊಳಕ್ಕೆ. ಆಮೇಲೆ ಹೋಗ್ತೀವಿ ಅಂತ ಅನ್ಕೊಂಡಿದೀವಿ. ಹೇಳಕ್ಕಾಗಲ್ಲ ಫ್ರೆಂಡ್ಸ್ ಹೆಂಗೆ ಅಂತ. ಇವತ್ತು ಇರ್ತೀವಿ ನಾಳೆ ಎಲ್ಲೋ ಗೊತ್ತಿಲ್ಲಲ್ಲ, ಪ್ಲಾನಿಂಗ್ ಇಲ್ಲ ಹಿಂಗೆ ಅಂತ. ನಾನು ಮಾತ್ರ 5 ವರ್ಷ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ತುಂಬ ಜನ ಬಾಡಿಗೆ ಕೊಡ್ಬೋದಲ್ಲ ಖಾಲಿ ಬಿಡೋದ್ಕಿಂತ ಅಂದ್ರು ಅಂತ ಕೇಳಿದ್ರಿ. ಆ ಹಳ್ಳಿಲಿ ಯಾರು ಬಾಡಿಗೆಗೆ ಬರಲ್ಲ ಫ್ರೆಂಡ್ಸ್. ಅದು ಸಿಟಿ ಸೈಡಲ್ಲಾದ್ರು ಇದ್ದಿದ್ರೆ ಬಾಡಿಗೆಗೆ ಬರ್ತಿದ್ರೇನೋ. ಹಳ್ಳಿ ಮನೆ ಹಂಗಾಗಿ ಬಾಡಿಗೆಗೆ ಬರಲ್ಲ ಯಾರೂ. ಅಷ್ಟೇ ಫ್ರೆಂಡ್ಸ್, ನೆನೆ ನೀವು ಕೇಳಿದ ಕ್ವಶನ್ಸ್ ಎಲ್ಲ ಇಷ್ಟೇನೆ.
ಎಲ್ಲ ಕುತ್ಕೋವೆ.
ನಾನು ನಿನ್ನ ಪಕ್ಕನ ಕುತ್ಕೋಬೇಕಪ್ಪಿ.
ಕಾಯಿಲೆ.
ಏನಪ್ಪ ಮಾಡ್ತೀಯಾ ಫ್ರೆಂಡ್ಸ್? ನನ್ನ ವಾಯ್ಸ್ ಹೋಗ್ಬಿಟ್ಟೈತೆ, ನನ್ನ ವಾಯ್ಸ್ ಚೇಂಜ್ ಆಯ್ತಪ್ಪಿ ನೋಡಿ ಫ್ರೆಂಡ್ಸ್, ನನ್ನ ವಾಯ್ಸ್ ಎಲ್ಲ ಹೋಯ್ತು ನೆನ್ನೆ ಧೂಳು ಕ್ಲೀನ್ ಮಾಡಿಬಿಟ್ಟು.
ಹ್ಞೂ
ಇನ್ನಷ್ಟೇ ಮಳೆ ಬೇರೆ ನೆನ್ಕೊ ಬಂದ್ವಲ್ಲ, ಅದೇ ನೀವು ಕೇಳಿದ್ದಕ್ಕೆ ಶಿವನ್ ಹೇಳ್ದೆ ಫ್ರೆಂಡ್ಸ್, ನೀನೇ ಹೋಗಿ ವೀಡಿಯೋ ಮಾಡ್ಕೊಬಾ ಅಂತ. ಆಮೇಲೆ ನೀವು ತುಂಬ ಜನ ಕೇಳಿದ್ರಲ್ಲ ವೀಡಿಯೋ ಮಾಡ್ಕೊಬನ್ನಿ ವೀಡಿಯೋ ಮಾಡ್ಕೊಬನ್ನಿ ಅಂತ, ಅದಕ್ಕೋಸ್ಕರ ನಾನು ಹೋಗಿದ್ದಷ್ಟೇ. ನಾನು ಹೋಗಲ್ಲ ಜಾಸ್ತಿ, ಇವಾಗ ಹೋದ್ನಾ ಇನ್ನು ನೆಕ್ಸ್ಟು 6 ತಿಂಗಳು ವರ್ಷನ ಆಗ್ತೈತೆ ಹೋಗೋಷ್ಟರಲ್ಲಿ. ಹಂಗಾಗಿ ನಾನು ಜಾಸ್ತಿ ಹೋಗಲ್ಲ. ಅಂದರೆ ಜರ್ನಿ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್. ಇಲ್ಲಿಂದ 70 ಕಿಲೋಮೀಟರ್ ಇದೆ, 70 ಕಿಲೋಮೀಟರ್ ಅಷ್ಟುಗಳ ದೂರ. 70 70 140,
ಹ್ಞೂ
6 ಅವರ್ ಜರ್ನಿ ಫ್ರೆಂಡ್ಸ್. ಹೋಗಕ್ಕೆ 3 ಅವರ್, ಬರೋಕೆ 3 ಅವರ್, ಹೆಂಗಾಗ್ಬೇಡ.
ಏ ಒಂದು ವಾರ
<laughs>
ನಾನಾದ್ರೆ ಒಂದುವರೆ ಗಂಟೆ ಟೈಮ್ ಇಲ್ಲ ನೀನಿದ್ರಲ್ಲಿ.
ನಾನಿದ್ರೆ ಯಾಕಪ್ಪಿ ಗಾಡಿ ಓಡ್ಸೋಕ್ಕಾಗಲ್ಲ
ಹಾಂ ಅಂಶು ಹಾಂ ಅಲ್ಲಿ.
ಫ್ರೆಂಡ್ಸ್? ಹೆಂಗಂದ್ರೆ ಶಿವ ಗಾಡಿ ಓಡ್ಸಕ್ ಬರ್ತಾ ಇಲ್ಲ, ನೀಟಾಗಿರೋ ರೋಡಲ್ಲಿ ಫುರ್ರ್ ಅಂತ ಹೋಗಲ್ಲ, ನಿಧಾನಕ್ಕೆ ಹೋಗ್ತೈತಿ 30ರಲ್ಲೇ.
ಹ್ಞೂ
ಅಂಸು ಹಳ್ಳ ದಿಣ್ಣೆರ ಕಡೆ ಏನು ಕುಕ್ಕೊಂಡು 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 ಸ್ಪೀಡಲ್ಲಿ ಹೋಗ್ತೀಯಪ್ಪ, ಯಾಕಪ್ಪಿ ಹಿಂಗೆ ಟಾರ್ಚರ್ ಕೊಟ್ಟೆ?
ಸುಳ್ಳು ಹೇಳ್ತಾ ನೋಡಲ್ಲಿ.
ದೇವರಣೆಪ್ಪಿ, ದಾರಿ ಉದ್ದಕ್ಕೂ ನಾನು ಬೈದಿಲ್ಲ, ಯಾಕೆ ಹಿಂಗೆ ಹೋಗ್ತಿದ್ಯಾ?
ರೋಡಲ್ಲಿ ಚೆನ್ನಾಗಿಲ್ಲ,
ಹಾ
ರೋಡ್ ಹಾಕ ಚೆನ್ನಾಗತ್ತಲ್ಲ, ಓದ್ನಲ್ಲ ಚೆನ್ನಾಗಿ ಓದ್ನಲ್ಲ.
ಮತ್ತೆ ನೀನ್ ಹೇಳ್ದಲ್ಲ ಇವಾಗ ಹಳ್ಳ ದಿಣ್ಣೆ ಹಳ್ಳ ದಿಣ್ಣೆ ಅಂತ ಅಂತ ಇದ್ದೆ ದಾರಿ ಉದ್ದಕ್ಕೂ ಅಂತ, ಮತ್ತೆ ಯಾಕೆ ಸುಮ್ ಸುಮ್ಮನೆ ನಾನು
ಹ್ಞೂ ಊರ ಕಡೆ ಊರಿಂದ ಆಚೆ ಕಡೆ ಸ್ವಲ್ಪ.
ಇನ್ನೊಂದ್ಸಲ ಬರಬಾರ್ದು ಅಂತ ಸ್ಕೆಚ್ ಹಾಕಿ ಸ್ಕೀಮ್ ಹಾಕಿ ನನ್ನ ಪೇಷಂಟ್ ಮಾಡಿರೋದು ಅಂತ ಹೇಳಪ್ಪಿ, ನಿಜ ಒಪ್ಕೋಪಿ.
ಹ್ಞೂ
ನಮ್ಮ ಟಾಬ ನೋಡು, ಅವ್ನು ಡಿಸ್ಟರ್ಬ್ ಮಾಡಬಾರ್ದು, ಅವ್ನು ಮಲಗಿರ್ಬೇಕಾರೆ. ಅವನದೇ ತಲೆನೋವಾಗಿತ್ತು, ಬಂದ ತಕ್ಷಣ ಅಳ್ತಾನಪ್ಪಿ, ಅಳ್ತಾವ್ರೆ ಪಾಪ. ಇನ್ನು ಬಿಟ್ಬಿಟ್ಟು ಹೋಗಲ್ಲ ಫ್ರೆಂಡ್ಸ್, ನನಗೆ ಯಾರೋ ಬೇಕಾಗಿಲ್ಲ, ನಂಗೆ ಟಾಮು ಒಬ್ಬ ಇದ್ರೆ ಸಾಕು. ಹಂಗಾಗಿ ನಾನು ಇನ್ಮೇಲೆ ಬಿಟ್ಬಿಟ್ಟು ಹೋಗಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಈಗ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ಕೊಳ್ತಾ ಇರೋದು. ಹಂಗಾಗಿ ಬೆಳಗ್ಗೆಯಿಂದ ಅಡುಗೆನೂ ಮಾಡಲಿಲ್ಲ, ಫುಲ್ ಪೇಷಂಟ್ ಆಗ್ಬಿಟ್ಟಿದ್ನಲ್ಲ ಪಾಪ. ಶಿವಕುಮಾರ ಫುಲ್ಲು ಹೆಲ್ಪ್ ಮಾಡ್ತು ನನಗೆ. ಹಂಗಾಗಿ ಈಗ ಅಪ್ಪಿ ಸರ್ಪ್ರೈಸ್
ಏನು
ತೋರಿಸ್ಲಿಲ್ಲ ಇನ್ನು ನಮ್ಮ ಫ್ರೆಂಡ್ಸ್ಗೆ.
ಹ್ಞೂ ಕರ್ಸ
ಓ ಮೈ ಗಾಡ್, ಎದ್ದೊಳಗೆ ಕಷ್ಟ ಆಗ್ತೈತಲ್ಲಪ್ಪ. ಕಪ್ಪಟ್ಟಲ್ಲಿ ಹೆಂಗೆ ಕಾಣಿಸ್ತಿದ್ದೀನಪ್ಪಿ?
ಚೆನ್ನಾಗಿ ಕಾಣಿಸ್ತೇವೆ.
ಎತ್ತಪ್ಪಿ
ಅಯ್ಯೋ ರೋಗ ಮುಷ್ಟಿ. ಹಾಂ ನಾನೇ ಎದ್ದೋಗಲ್ಲ.
ಅಪ್ಪ, ನೀನು ಎತ್ತಕ್ಕೋಗಿ ಮುಂದೆ ಬರ್ಲಾಕ್ಬಿಟ್ಟಿಯ. ಬನ್ನಿ ಬನ್ನಿ, ಅಯ್ಯಪ್ಪ ಅಯ್ಯಪ್ಪ, ಹೆಂಗೆ ಹೆಂಗೆ ಹೋಗ್ತೈತೆ ಫ್ರೆಂಡ್ಸ್, ಯಾಕೆ ಬೇಕಿತ್ತು ಅನ್ನಿಸ್ತೈತೆ ಫ್ರೆಂಡ್ಸ್. ಸರ್ಪ್ರೈಸ್! ನಾ ಇತ್ತೀಚೆಗೆ ರೀಲ್ಸ್ ಯಾಕೆ ಮಾಡ್ತಿಲ್ಲ ಯಾಕೆ ಮಾಡ್ತಿಲ್ಲ ಅಂತ ತುಂಬಾ ಜನ ಕೇಳ್ತಿದ್ರಲ್ಲ ಫ್ರೆಂಡ್ಸ್. ಈಗ ಮಳೆಗಾಲ ಆಗಿರೋದ್ರಿಂದ ಹೊರಗಡೆ ವಿಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಸೊಳ್ಳೆ ಕಟ್ಟ ಸಿಕ್ಕಾಪಟ್ಟೆ ಇರ್ತೈತೆ. ಮತ್ತೆ ನರ್ಸರಿ ಒಳಗಡೆ ವಿಡಿಯೋ ಮಾಡಕ್ ನಮ್ಗೆ ಪರ್ಮಿಷನ್ ಇಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಒಂದೊಂದು ಟೈಮ್ ಮಿಸ್ ಆಗಿ ವಿಡಿಯೋ ಮಾಡ್ಬಿಡ್ತಾ ಇದ್ದೀನಿ. ಟಂಟಡ ಟಂಟಡ ಅಂದ್ರೆ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಲ್ಲ? ಹೊಸ ರಿಂಗ್ ಲೈಟ್ ಫ್ರೆಂಡ್ಸ್ ಬೆಳಗ್ಗೆನೆ ಬಂತು, ಈಗ 4 ಗಂಟೆ ಆಗ್ತಾ ಬಂತು, ಈಗ ತೋರಿಸ್ತಾ ಇದ್ದೀನಿ. ಹಂಗಾಗಿ ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ಲಿಲ್ಲ, ಓಪನ್ ಮಾಡಿ ನೋಡೋಣ ಅಂತ ಎಲ್ಲ ಓಪನ್ ಮಾಡಿ ನೋಡ್ಬಿಟ್ಟೆ. ಹಳೇದು ನೋಡಿ ಇಲ್ಲಿ ತಗ್ಲಾಕಿದ್ದೀನಿ. ಅದ್ರಲ್ಲಿ ಏನೋ ಒಂದು ಡಿಸೈನ್ ಮಾಡಬೇಕು ಅಂತ ಇಟ್ಟಿದ್ದೀನಿ, ನಾನು ಯೋಚನೆ ಮಾಡ್ತಾ ಇದ್ದೀನಿ ಏನಾದ್ರು ಒಂದು ಮಾಡೋಣ ಅಂತ. ಇದು ಹೊಸದು, ಇದು 14 ಇಂಚ್ ಇದೆ ಫ್ರೆಂಡ್ಸ್. ಇದು 1 ರೂಪಾಯಿ ಕಮ್ಮಿ 400 ರೂಪಾಯಿ, ಕಡಿಮೆ ಪ್ರೈಸ್ದೇ ಸೆಲೆಕ್ಟ್ ಮಾಡಿ ತಗೊಂಡೆ. ಮತ್ತೆ ಇದು ಯಾವ್ಯಾವ ಕಲರ್ ಎಲ್ಲ ಬರ್ತೈತೆ ಅಂತ ತೋರಿಸ್ತೀನಿ ರೀ ಒಂದು ನಿಮಿಷ.
ಸೂಪರ್ ಆಗೈತೆ ಫ್ರೆಂಡ್ಸ್. ನನಗೆ ರೀಲ್ಸ್ ಮಾಡೋಕೆ ಟೈಮ್ ಸಿಗೋದೇ ರಾತ್ರಿ ಹೊತ್ತು, ಹಂಗಾಗಿ ರಾತ್ರಿ ಹೊತ್ತು ನಾನು ಆರಾಮಾಗಿ ರೀಲ್ಸ್ ಮಾಡ್ಬೋದು. ಟಂಟಡಾ, ಇನ್ನೂ ಕಲರ್ ಇದೆ ನೋಡಿ ಫ್ರೆಂಡ್ಸ್. ವಾವ್ ವಾವ್, ಹಿಂಗೆ ಕಲರ್ ಚೇಂಜ್ ಆಗ್ತಾ ಹೋಗ್ತಾ ಇರ್ತೈತೆ ನಾವು ಪ್ರೆಸ್ ಮಾಡ್ತಾಯಿದ್ರೆ. ನೋಡಿ ಇಲ್ಲಿದೆ ಪ್ರೆಸ್ ಮಾಡೋದು, ಇದು ಆಫ್ ಮಾಡೋದು, ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು. ಇದು ಕಲರೆಲ್ಲ ಇಲ್ಲಿ ಮೂರು ಬಟನ್ ಇದೆಯಲ್ಲ ಕೆಳಗಡೆ, ಎಲ್ಲ ಚೇಂಜ್ ಮಾಡ್ಕೋಬೋದು ಲೈಟ್ಗಳು, ನಮ್ಗೆ ಯಾವ ಕಲರ್ ಬೇಕೋ ಆ ಕಲರು. ನೋಡಿ ಆ ಥರ ರಿಂಗ್ ಲೈಟ್ ಏನೋ ಬಂತು ಫ್ರೆಂಡ್ಸ್. ಇನ್ನೇನು ರೀಲ್ಸ್ ಮಾಡ್ಬೋದು ಅಂತ ಖುಷಿ ಆಗೋಷ್ಟರಲ್ಲಿ ನನಗೆ ಹುಷಾರು ತಪ್ಪೋಯ್ತು. ಹಂಗಾಗಿ ಇವತ್ತೊಂದಿನ ಫುಲ್ ರೆಸ್ಟ್ ಮಾಡ್ಬಿಡ್ತೀನಿ. ದೊಡ್ಡ ಲೈಟ್ ತಗೊಂಡಿದ್ದೀನಿ ಈ ಸಲ, ಒಂದು ಸ್ವಲ್ಪ ಬ್ರೈಟ್ನೆಸ್ ಎಲ್ಲ ಜಾಸ್ತಿ ಬರೋ ಥರ. ಕತ್ಲೆಯಲ್ಲಿ ರೀಲ್ಸ್ ಮಾಡ್ತೀನಲ್ಲ ಅದಕ್ಕೋಸ್ಕರ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಹಾಸಿಗೆಲ್ಲ ಹಂಗೈತೆ, ಬೆಳಗಿನ ಮಲಗಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಹಂಗೈತೆ. ಯಾಕಪ್ಪೇ ಹೊಟ್ಟೆ ಕಿಚ್ಚು ಪಡ್ತೈತೆ ಎಲ್ಲ ಕುತ್ತಿ ಜಾಗದಲ್ಲಿ, ಹೊಟ್ಟೆ ಕಿಚ್ಚು ನಮ್ಮ ಹೊಟ್ಟೆ ಕೊಳ್ಳಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟು ಕಂಟಿನ್ಯೂ ಮಾಡೋಣ ವ್ಲಾಗ್ನ. ಹಣ್ಣೆಲ್ಲ ತೊಳೆದಿದ್ದೀನಿ ಫ್ರೆಂಡ್ಸ್.
ಬಾಳೆಹಣ್ಣು ಸಾಯಂಕಾಲ
ಕೆಜಿ ತಿನ್ಬಿಟ್ಟು ಒಂದೇ ಒಂದನ ಎಸಟೆ ನೀನೇ ತಿನ್ಕೋ ಅಂದ್ರೆ ಅಲ್ಲಪ್ಪಿ ಫ್ರೆಂಡ್ಸ್, ನಮಗೆ ಹೆಣ್ಮಕ್ಳು ರೆಸ್ಟ್ ಟೈಮಲ್ಲಿ ಹೊಟ್ಟೆ ನೋವು ಬಂದರೆ ಬಾಳೆಹಣ್ಣು ತಿಂದ್ರೆ ನಮ್ಗೆ ಸ್ವಲ್ಪ ಕಮ್ಮಿ ಆಗ್ತೈತೆ.
ಸಾಯಂಕಾಲ ತಿನ್ನುವ ಹಣ್ಣುಗಳು ತಿನ್ನವೇ. ಸೇಬಳು ಒಂದಾಕಿ
ನಿಜ ನನಗೆ ಇದು ಒಳ್ಳೆ ಎಕ್ಸ್ಪೀರಿಯನ್ಸ್. ಜಾಸ್ತಿ ಹೊಟ್ಟೆ ನೋವು ಬಂದಾಗ ನನ್ಗೆ ಕಮ್ಮಿ ಆಗ್ತೈತೆ. ಇನ್ನೊಂದು ನನ್ಗೆ ಹೊಟ್ಟೆ ನೋವು ಬರೋಕ್ಕೆ ಮೇನ್ ಕಾರಣನೇ ನೆನ್ನೆ ಚಿಕನ್ ತಿಂದಿರೋದು, ಜರ್ನಿ ಮಾಡಿರೋದು, ಅದೇ ಟೈಮ್ಗೆ ಈ ಥರ ರೆಸ್ಟ್ ಡೇಟ್ ಬೇರೆ ಹತ್ರ ಬಂದಾಗ ಈ ಥರ ಆಗೈತೆ. ಅದಕ್ಕೋಸ್ಕರ ಬಾಳೆಹಣ್ಣು ತಿನ್ಬೇಕು.
ಸೇಬು ಒಂದೇ ಹಾಕೋ, ಒಂದೇನೆ ಇತ್ತೇನು?
ಸೇಬೆಲ್ಲಪ್ಪಿ ಓಮೈ ನಿನ್ ಹೊಟ್ಟೆ ಹೊಡಿಯ.
ಒಂದೇನೆ ತಿಂದ್ಕೊಟ್ಟಿರತ್ರೆ. ಸೇಬು ಹಾಕಿಲ್ಲ ತಾನೇ ಅಮ್ಮ?
ಸೇಬ್ ಒಂದೇನ ಹಾಕಿದ್ದವ್ರು?
ಏನು
ಏನೇನ್ ಹಾಕ್ತಾ ಇದ್ರು ಫ್ರೆಂಡ್ಸ್? ನಾನು ಅಪ್ಪಿ, ನಾನು avarekayi ಹೇಳು, ಹಣ್ಣು ತಗೊಂಡಿದ್ ಯಾರಂತ ಹೇಳಪ್ಪಿ.
ಇವಳು ಎಲ್ಲಿ avarekayi ಗೊತ್ತಲ್ಲ, ಹಣ್ಣು ತಗೋತಾ ಇದ್ಲು, ಹಣ್ಣು ಹೇಳ್ಬಿಟ್ಟು avarekayi ಒಳಗವಳೆ. ಅವ್ರು ಹಾಕೋ ಇಷ್ಟ ಬಂದು ಹಾಕ್ತಾರೆ ಅಷ್ಟೇ.
avarekayi
ಮುಸಿ ಮೆಣಸಿನ.
ಮೂಸಂಬಿ ತಿಂದ ದ್ರಾಕ್ಷಿಗಳೆಲ್ಲ ಕೊಳಿತಾವೆ, ತಿನ್ನು. ದ್ರಾಕ್ಷಿ ಮಾತ್ರ ತಿನ್ಬಾರ್ದು ಫ್ರೆಂಡ್ಸ್ ರೆಸ್ಟ್ ದಿನಗಳಲ್ಲಿ, ತುಂಬಾ ಹೀಟು ದ್ರಾಕ್ಷಿ. ನನಗೆ ಉಸಿರಾಟ ತೊಂದರೆ ಆಯ್ತಲ್ಲ ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲಿ ಕಪ್ಪು ದ್ರಾಕ್ಷಿ ಜಾಸ್ತಿ ತಿನ್ಬಿಟ್ಟಿದ್ದಂತೆ ಒಂದ್ಸಲ, ಗೊತ್ತಾಗ್ದಿರಾ, ಆವಾಗಿಂದ ನನಗೆ ಉಸಿರಾಟ ತೊಂದರೆ ಸ್ಟಾರ್ಟ್ ಆಗಿರೋದು. ತಿನ್ನಪ್ಪಿ, ಹುಳಿ ಇರೋದು ಆರೋಗ್ಯಕ್ಕೆ ಒಳ್ಳೇದು, ತಿನ್ನು. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ತಿನ್ಬೇಕು, ತಿನ್ನು. ಶಿವಾಗೆ ಬಾಳೆಹಣ್ಣು ಅಂದ್ರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. 1 kg ತಂದಿದ್ವಲ್ಲ, ನಾನು ಎರಡೇ ತಿಂದಿದ್ದು, ಶಿವ ಎಲ್ಲ ತಿಂದ್ಬಿಡ್ತು.
ಹ್ಞೂ.
ಬಾಳೆಹಣ್ಣು ತಿಂದ್ರೆ ಎಷ್ಟೋ ಸಮಾಧಾನ ಆಗ್ತೈತೆ ಫ್ರೆಂಡ್ಸ್, ಹೊಟ್ಟೆ ಎಲ್ಲ ಕಮ್ಮಿ ಆಗ್ತೈತೆ. ಹೇಳ್ಬೇಕು ಅಂದ್ರೆ ಬಾಳೆಹಣ್ಣು ತಿಂದಿದ್ದಕ್ಕೆ ಸ್ವಲ್ಪ ಸುಧಾರಿಸ್ಕೊಂಡೆ ನಾನು. ಆವಾಗಲೇ ನನ್ನ ಸ್ಥಿತಿ ಚಿಂತಾಜನಕವಾಗಿತ್ತು.
ಬಾಳೆ ಸಿಪ್ಪೆ ಎಲ್ಲ ಟಾಮು ಫ್ರೆಂಡ್ ಕೊಟ್ಬಿಡು, ಹಸುವನಲ್ಲ ಅಲ್ಲಿ. ನಾವು ಹಣ್ಣು ತಗೊಂಡಾಗ ಹೆಂಗ್ ತಗೋತೀವಿ ಅಂದ್ರೆ ಫ್ರೆಂಡ್ಸ್, ಇದೊಂದು ಕೆಜಿ, ಇದು ಅರ್ಧ ಕೆಜಿ ಕೊಡಿ, ಇದು ಕಾಲು ಕೆಜಿ ಕೊಡಿ ಹಂಗೆ ತಗೊಳಲ್ಲ. ಎಲ್ಲ ಹಣ್ಣು ಮಿಕ್ಸು 1 ಕೆಜಿ ಕೊಡಿ ಅಂತ ಕೇಳ್ತೀವಿ. 150 ರೂಪಾಯಿ ಕೊಡ್ತಾರೆ. ಆಮೇಲೆ
ತೂಕೋ ಮೂಸಂಬಿನ. ಕುಯ್ ನೋಡು, ಕುಯ್ ನೋಡು.
ನೀನು ತಿಂತೀಯ ಅಂದ್ರೆ ಕುಯ್ತೀನಿ. ಯಾವ್ದು ಕಲರ್ ಬೇಕು?
ಮೂಸಂಬಿ ದಳ ಅದು.
ಮೂಸಂಬಿ, ಎರಡು ಮೂಸಂಬಿನೇ.
ಅದು ಕುಯ್ಯೋದು.
ಇದ್ಕೋಬೇಕಾ? ನಿಂಗೆ ಕಲರ್ ಇಷ್ಟನಾ?
ವೈಟ್ ಏನು ತಿನ್ನು, ಚೆನ್ನಾದ.
ಸೂಪರ್ ಐತೆ.
ನೀನು ತಿನ್ಲಿ.
ನಾನು ತಿನ್ನಲ್ಲಪ್ಪ, ನನಗೆ
ಶಕ್ತಿ ಬರ್ತಾಳೆ.
ಶಕ್ತಿ ಬೇಡ, ನನಗೆ ರೆಸ್ಟ್ ಬೇಕು. ನಾವು avarekayi ಸುಲಿತೀವಿ ಫ್ರೆಂಡ್ಸ್, ಶಕ್ತಿ ತಗೊಂಡು ಏನು ಮಾಡಲಿ, ಇವಾಗಲೇ ಶಕ್ತಿ ಇಲ್ಲ. ಇವತ್ತು ನಮ್ಮ ಮನೇಲಿ avarekayi ಹುಳಿ. ಅಪ್ಪಿ ದೇವರಣೆ, ಇದು comedy ಅಲ್ಲ ಫ್ರೆಂಡ್ಸ್, ದೇವರಣೆ ನನಗೆ ಏನು ಅನಿಸ್ತೈತಂದ್ರೆ ರಾತ್ರಿ ಜಾಸ್ತಿ ಉಸಿರಾಡಕ್ಕೆ ಆಗ್ತಲ್ಲ, ಹಂಗಾಗ್ಬಿಟ್ಟಿತ್ತಾನೆ ಅಪ್ಪಿ. ಜಾಸ್ತಿ ಉಸಿರಾಡಕ್ ಆಗ್ತಾ ಇಲ್ಲ, ಒಂಥರ ಉಸಿರೇ ತಗೊಳಕ್ ಆಗ್ತಾ ಇಲ್ಲ, ಏನಿಲ್ಲ. ಅವಾಗ ನನಗೆ ಒಂದೇ ಚಿಂತೆ, ಶಿವ ಚಿಂತೆ ಬಂದಿಲ್ಲ, ಏನು ಚಿಂತೆ ಬಂದಿಲ್ಲ. ನಾನು ಇವಾಗ ಸಡನ್ ಆಗಿ ಹೋಗ್ಬಿಟ್ರೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಏನ್ ಅನ್ಕೋತಾರೆ, ನನ್ಗೆ ಹಿಂಗಾಗೈತೆ ಅಂತ ಯಾರು ತಿಳಿಸ್ತಾರೆ, ಶಿವಾಗ ಬೇರೆ ಯೂಟ್ಯೂಬ್ ವಿಡಿಯೋ ಮಾಡಕ್ ಬರಲ್ಲ, ಅಪ್ಲೋಡ್ ಮಾಡಕ್ ಬರಲ್ಲ, ನನ್ನ ಕತೆ ಇಷ್ಟಿಗೆ ಎಂಡ್ಗಾಗ್ಬಿಡ್ತಾ, ಕಾಣ್ಲಾರ್ದಿರ ಹೋಗ್ಬಿಡ್ತೀನ, ಈ ಥರ ಎಲ್ಲ ನೆನ್ಪನ್ಬಿಡ್ತು ಫ್ರೆಂಡ್ಸ್. ಬೇಜಾರಾಗ್ಬಿಡ್ತು ದೇವರಣೆ ಫ್ರೆಂಡ್ಸ್. ನಾನು ಎಷ್ಟು ಸಬ್ಸ್ಕ್ರೈಬರ್ಸ್ನ ಅಟ್ಯಾಚ್ ಆಗ್ಬಿಟ್ಟಿದ್ದೀನಿ ಅಂದ್ರೆ ಫ್ಯಾಮಿಲಿ ಮೆಂಬರ್ಸ್ನ ಯಾರು ಅಷ್ಟೊಂದು ಅಟ್ಯಾಚ್ ಆಗಿಲ್ಲ, ಅಷ್ಟು ಅಟ್ಯಾಚ್ ಆಗ್ಬಿಟ್ಟಿದ್ದೀನಿ. ಒಂಥರ ಹೆಂಗೆಂಗೋ ಅನಿಸ್ಬಿಡ್ತು ರಾತ್ರಿ. ಅದೇ ಯೋಚನೆ, ಸಡನ್ನಾಗಿ ಇವಾಗ ಹಂಗಾಗ್ಬಿಟ್ರೆ ಏನು ಮಾಡೋದು ಅಂತೆಲ್ಲ ಅನ್ಕೊಂಡೆ. ಯಪ್ಪ ತುಂಬ ಕಷ್ಟ. ಆದಷ್ಟು ಬೇಗ ನಾನು ಕೆಲಸ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಈ ಶೀತದಲ್ಲಿ ಕೆಲಸ ಮಾಡೋದು ಸಹ ನನಗೆ ಎಫೆಕ್ಟ್ ಆಗ್ತೈತೆ. ಎಲ್ಲದಕ್ಕಿಂತ ನನ್ನ ಪ್ರಾಣ ಮುಖ್ಯ. ದುಡ್ಡು ಯಾವತ್ತೆಲ್ಲ ನಾಳೆ ಸಂಪಾದನೆ ಮಾಡ್ಬೋದು, ಯಾಕೆ ಬೇಕು ತಾನೇ ಪೇಯ? ನೀನ್ ಮೇಯ್ತಾ ಇರು ಚೆನ್ನಾಗಿ. ಹೆಂಡ್ತಿ ಏನೋ ದುಃಖಕರವಾದ ವಿಷಯ ಹೇಳ್ತಾವಳೆ ಅಂದ್ಬಿಟ್ಟು ಕಣ್ಣೀರು ಹಾಕೋದ್ಬಿಟ್ಟು ಎರಡು ತೊಟ್ಟು. ರಾತ್ರಿ ಚಿಕನ್ ಸಾಂಬಾರು ಎಲ್ಲ ಇತ್ತಲ್ಲ ಫ್ರೆಂಡ್ಸ್, ಟಾಮುಗೆ ಹಾಕ್ತೆ. ಚಿಕನ್ ತಿಂದಿರೋದ್ರಿಂದ ನಂಗೆ ಹೊಟ್ಟೆ ಬಂದೈತೆ ಅಂದ್ಬಿಟ್ಟು ಎಲ್ಲ ಎತ್ತಾಕ್ಬಿಟ್ಟೆ ಕೋಪ ಬಂದು. ಬಾಪೇ ಅವರೆಕಾಯಿ ಸುಲಿ, ನಿನ್ನ ಪಾಲಿನ avarekayi ನೀನು ಸುಲಿ, ನನ್ನ ಪಾಲಿನ avarekayi ನಾನು ಸುಲಿತೀನಿ.
ಇದು
avarekayi ಸುಲಿಯೋಕೆ ಇಷ್ಟ, ಇದಕ್ಕೆ ಬೇಜಾರಪ್ಪಿ ನೆನ್ಸ್ಬಿಟ್ಟು.
ಒಂದು ನೈಟ್ ಸುಳಿವಲ್ಲ ಏ ಅಪ್ಪ.
ನೈಟಾಗಿ ಸುಲಿಯೋಣ?
ಸಾರ್ಗ ಎಷ್ಟು ಬೇಕಾ?
ಸುಲ್ದ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಕೊಬಿಟ್ರೆ ಬಳಸ್ಕೋಬೋದು. ಈ ಥರ ಕವರಲ್ಲಿ ಇಟ್ರೆ ಕೊಳ್ತೋಗ್ತೈತೆ.
ಹಾಂ ಏಯ್
ಅವ್ನು ಮಲಗವನೆ ನೋಡ್ಬೇಡ, ದೃಷ್ಟಿ ಆಗ್ತೈತೆ ಪದೇ ಪದೇ ಅವನ್ನ. ಶಿವ ಹೋಗೋದು ಬರೋದು ಅವ್ನು ನೋಡೋದು, ಹೋಗೋದು ಬರೋದು ನೋಡೋದು, ಗುಂಡು ಗುಂಡಕ್ಕೆ ಚೆನ್ನಾಗವನೆ ಅಂತ.
ಇರಲಿ ಸ್ವಲ್ಪ ಹಾಕೊಂಡು.
ನನ್ನ ಮುಖನೇ ಚೇಂಜ್ ಆಗ್ಬಿಟ್ಟೈತಲ್ಲ ಫ್ರೆಂಡ್ಸ್ ನನಗೆ. ಇವತ್ತೊಂದಿನ ಈ ಥರ ಇರ್ತೀನಿ ಅಷ್ಟೇ, ನಾಳೆ ಫುಲ್ ಸ್ಟಡಿ. ಓ, ಇವಾಗ ಥರ ಹಣ್ಣು ತಿಂದಿದ್ದೀನಿ ಅಂದ್ಬಿಟ್ಟು ಸೊಳ್ಳೆಗಳೆಲ್ಲ ಒಳ್ಳೆ ಬ್ಲಡ್ಡು, ಬನ್ನಿ ಫ್ರೆಂಡ್ಸ್ ಬನ್ನಿ ಬನ್ನಿ ಕಚ್ಚೋಣ, 1 ಲೀಟ್ರ್ ಬ್ಲಡ್ ಕುಡಿಯೋಣ ಅಂತ ಬರ್ತಾವೆ. ಒಂದು ಆಪಲ್ ತಿಂದರೆ ಒಂದು ಡ್ರಾಪ್ ಅಷ್ಟು ಬ್ಲಡ್ ನಮ್ಮ ದೇಹಕ್ಕೆ ಬರುತ್ತಂತೆ. ಆ ಒಂದು ಡ್ರಾಪ್ ಬ್ಲಡ್ಡು ಶಿವ ರಾತ್ರಿನೇ ತಗೊಂಡ್ಬಿಡ್ತು. ಒಂದೇ ಸೇಬ್ ಇದ್ದಿದ್ದು ಒಂದೇ ತಿನ್ಕೋತು. ಸೇಬ್ ಅಂದರೆ ಇದು ಫ್ರೆಂಡ್ಸ್, ಇದು ಆಪಲ್. ಶಿವ ಮದುವೆ ಆದ್ಮೇಲೆ ಎಲ್ಲ ಚೇಂಜ್ ಆಗ್ಬಿಡ್ತು ನನ್ನ ಭಾಷೆ. ಶಿವ ಭಾಷೆನೇ ಕಲ್ತ್ಕೊಂಡೆ ಮಾತಾಡಿ ಮಾತಾಡಿ ಡೈಲಿ. ಕಿಟ್ಕಿಲಿರೋದೇನಪ್ಪಿ?
ಕಿಟಕಿ ಅದ.
ಎಸ್, ಇವಾಗ ತಾನೇ ಹೇಳಿಲ್ಲ ನಾನು ಕಿಟ್ಕಿಲ ಐತೆ ಎತ್ಕೊ ಅಂತ.
ಚಾಕು.
ಕ್ಯಾಪ್ ಮಾತ್ರ ಗೊತ್ತಿಲ್ಲ. ಪ್ಲೀಸ್ ನಾನು ಜಾಸ್ತಿ ಮಾತಾಡಿಸ್ಬಿಡಪ್ಪಿ, ಮಾತಾಡುವ ಶಕ್ತಿ ನನ್ನಲ್ಲಿಲ್ಲ. ಯಪ್ಪ ಫ್ರೆಂಡ್ಸ್, ಇನ್ನು ನನ್ನ ಕೈಲಿ ಆಗಲ್ಲಪ್ಪ ಸ್ವಾಮಿ. ನನ್ನ ಮೈಯಲ್ಲಿ ಇದ್ದಿದ್ದೇ ಒಂದು ಅಮ್ಮಮ್ಮ ಅಂದ್ರೆ ಒಂದು ಅರ್ಧ ಕೆಜಿ ಮುಕ್ಕಾಲು ಕೆಜಿ ಬ್ಲಡ್ಡು, ಅದರಲ್ಲಿ ಅರ್ಧ ಪರ್ಸೆಂಟ್ ಅಷ್ಟು ಹೋಯ್ತು. ಇಷ್ಟು ಸುಲ್ಕೊಂಡೆ, ಒನ್ ಟೈಮ್ಗೆ ಇಷ್ಟು ಸಾಕು. ನಾಳೆ ಫ್ರೆಶ್ ಆಗಿ ಏನಾರು ಮಾಡುವ. avarekayiಯಲ್ಲೇ ಮಾಡ್ತೀನಿ. avarekayi ದೋಸೆ, avarekayi ಉಪ್ಪಿಟ್ಟು, avarekayi ಟೊಮೊಟೊ ಬಾತು, avarekayi ಪಲಾವ್, avarekayi ಪುಳಿಯೋಗರೆ, avarekayi ಹುಳಿ, ಈಗ ಹುಳಿ. ಓಕೆ ಬನ್ನಿ ಫ್ರೆಂಡ್ಸ್. avarekayi ಒಂದು ಸ್ವಲ್ಪ ಬೆವ್ತಂಗೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಏನೋ ಪ್ಲಾಸ್ಟಿಕ್ ಚೀಲ ಐತೆ ಹಾಕ್ಬಿಟ್ಟು ಹಾಕೋಣ ಅಂತ ನೋಡಿದೆ, ಚೀಲಗಳೊಂದು ಸಿಗಿಲ್ಲ. ಅದಕ್ಕೆ ಬ್ಯಾಗು ನೀರು ಇದ್ರೂ ಹೀರ್ಕೊಳ್ತೈತೆ. ಮತ್ತು ಬ್ಯಾಗನ್ನು ಹರಿದು ಬಿಡೋಣ, ಉದ್ದ ಆಗ್ತೈತೆ ಅಂತ ನೋಡ್ತಾ ಇದ್ದೀನಿ. ಎಲ್ಲಿ ಶಿವ ತಲೆ ತಲೆ ಮೇಲೆ ಬಾರಿಸ್ಬಿಡ್ತೈತೆ ಅಂದ್ಬಿಟ್ಟು ಸುಮ್ಮನೆ ಆಗ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಸುಮ್ಮನೆ ಆಗ್ತಾ ಇದ್ದೀನಿ. ಆಮೇಲೆ ಫೈನಲಿ ಫಿಕ್ಸ್ ಆಗಿ ಹಿಂಗೆ ಹಾಕ್ಬಿಟ್ಟು ಇದ್ರ ಮೇಲೆ ಹುಡ್ಡೆಯಾಗಿ ಹಾಕೋಕ್ಕೆ ರೆಡಿ ಆಗ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಶಿವ ಸರಿಲ್ಲ ಫ್ರೆಂಡ್ಸ್, ಮುದ್ಕಿ ಆಡ್ದಂಗೆ ಆಡ್ತೈತೆ. ಏನಾದರೂ ಅರ್ಧ ಹಾಕಿದ್ರೆ ಒಡೆದಾಕಿದ್ರೆ ಅದಕ್ಕೆ ಆಲ್ರೆಡಿ ಬೆವ್ತು ಬಿಟ್ಟೈತೆ. ನೆನ್ನೆ ಮಳೆ ನೀರಲ್ಲಿ ಬೇರೆ ನೆನ್ಕೊ ಬಂದ್ವಲ್ಲ, ರಾತ್ರಿನೇ ಹಾರಾಕ್ಬೇಕಿತ್ತು, ನಾನೊಂದು ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೆ. ಒಂದು 1/4 ಕೆಜಿ ಅಷ್ಟು ಅಷ್ಟೇ ಬಿಡಿಸ್ಕೊಂಡಿರೋದು ಫ್ರೆಂಡ್ಸ್, ಅಷ್ಟೇ ಸಾಕು ನಮ್ಮಿಬ್ಬರಿಗೆ ಒನ್ ಟೈಮ್ಗೆ. ಸುಮ್ಮನೆ ಹಿಂಗೆ ಹಿಂಗಿರ್ಲಿ, ಆಮೇಲೆ ಇಬ್ರು ಇದ್ರಲ್ಲಿ ಒಂದು ಅರ್ಧದಷ್ಟಾದ್ರೂ ಬಿಡಿಸ್ಬಿಡ್ತೀವಿ. ಅವಾಗ ಇನ್ನೊಂದು ಸ್ವಲ್ಪ ಅಗಲವಾಗಿ ಒಣಗಾಕ್ತೀನಿ. ಅಷ್ಟೋ ತನಕ ಗಾಳಿ ತಗೊಳ್ಳಿ, ಫ್ರೆಶ್ ಗಾಳಿ ಅಂತ ಅಷ್ಟೇ ಮಂಚದ ಕೆಳಗೆ. ಏನ್ಮಾ ಊಟನ ನಾನು ಮನೇಲಿ ಮಾಡ್ತೀನಲ್ಲ.
ಮತ್ತೆ
ಅಷ್ಟೊಂದು ಸುಸ್ತಾಗಿಲ್ಲ ಬಿಡು ಅಡುಗೆ ಮಾಡೋಕ್ಕಾಗ್ದಿರಷ್ಟು. ಮತ್ತು ಬೆಳಗ್ಗೆ ಮಧ್ಯಾಹ್ನ ತಂದ್ಕೊಡ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಈಗಲೂ ತಂದ್ಕೊಡ್ಲಾ ಅಂತ ಕೇಳ್ತೈತೆ. ಇಬ್ರು ಸೇರಿ ಅಡುಗೆ ಮಾಡುವ ಫುಲ್ ಜೋಶಾಗಿ.
ನಾನು ಚಪ್ಪಟ್ ಮಾಡ್ತೀನಿ ಸ್ವಲ್ಪ.
ಏನು ಸಪೋರ್ಟ್ ಮಾಡಿ, ತಿಂದು ಟೇಸ್ಟ್ ಹೇಳಿ ಸಪೋರ್ಟ್ ಮಾಡ್ತೀಯಾ? ಓಕೆ ಫ್ರೆಂಡ್ಸ್, ಫಸ್ಟ್ ಟೀ ಮಾಡೋಣ. ಸ್ವಲ್ಪ
ಟೀ, ಕಾಫಿ.
ಕಾಫಿ ಟೀ ಏನಾದರೂ ಕುಡಿದ್ರೆ ಒಂದು ಸ್ವಲ್ಪ ಆರಾಮ ಅನ್ನಿಸ್ತೈತೆ ಫ್ರೆಂಡ್ಸ್. ಬೆಚ್ಚ ಬೆಚ್ಚಗೆ ನೀರು ಕುಡಿತಾ ಇದ್ದೀನಿ, ಕಾಫಿ ಟೀ ಏನಾದರೂ ಕುಡಿಯೋಣ ಅನಿಸ್ತೈತೆ
ನೀರು ಕುಡಿ, ಹಾಲು, ಮೊಸರು, ಮಜ್ಜಿಗೆ.
ಫ್ರೆಂಡ್ಸ್. ಇವತ್ತು ಶಿವ ಏನು ಮಾಡೈತಂದ್ರೆ ಹಾಲಿನ ಕ್ಯಾನ್ ತಗೊಂಡೋಗಿ ಕೊಟ್ಟೈತೆ, ಅವ್ರ ಹಾಲೇ ಎತ್ತಿಟ್ಟಿಲ್ಲ.
ಬಿಟ್ರಂತೆ.
ಯಾಕೆ ಮರಿತಾರಪ್ಪಿ? ಅದು ನಮ್ಮದೇ ಪ್ರಾಬ್ಲಮ್ಮು. ಒಂದೊಂದು ದಿನ ಬಿಟ್ಟು ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ.
ಇಲ್ಲ, ಆ ಹುಡುಗ ಎತ್ಕೊಂಡ್ ಎತ್ತ ಅದು ಬಗ್ಗಿಸ್ಕೊಂಡು ಎಲ್ಲ ಎತ್ಕೊಂಡಂತ.
ನಾನು ಕೈಯಲ್ಲಿ ಕಟ್ ಮಾಡ್ತೀನಿ, ಇಲ್ಲ ಕತ್ತಲ್ಲಿ ಕಟ್ ಮಾಡ್ತೀನಿ ಫ್ರೆಂಡ್ಸ್. ಹಾಲನ್ನ ಬಾಯಲ್ಲಿ ಟಚ್ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಟೀ ಕುಡಿಯೋಕ್ಕೂ ಕಾಫಿ ಕುಡಿಯೋಕ್ಕೂ ಇಷ್ಟ ಆಗ್ತಾ ಇಲ್ಲ. ಆದರೂ ಏನೋ ಒಂಥರ ಏನೋ ತಿನ್ನೋಣ ಅನಿಸ್ತೈತೆ. ಹಾಲಿನ ಪ್ಯಾಕೆಟ್ಗೆ ನೀರು ಹಾಕಿ ಶೇಕ್ ಮಾಡಬೇಕು. ಇದರಲ್ಲಿ ಒಂದು ಡ್ರಾಪ್ ಅಷ್ಟು ಹಾಲು ವೇಸ್ಟ್ ಆಗಬಾರ್ದು, ದುಡ್ಡು ಕೊಟ್ಟಿರ್ತೀವಲ್ಲ ಅದಕ್ಕೆ ಫ್ರೆಂಡ್ಸ್. ಓ ಮೈ ಗಾಡ್, ಮಾನ ಮರ್ಯಾದೆ ಹೋಗ್ತಾ ಇದೆ. ಊಟ ತಿಂದ್ಬಿಟ್ಟು ಮಧ್ಯಾಹ್ನ ಹಂಗೆ ಇಟ್ಬಿಟ್ಟೆ ಫ್ರೆಂಡ್ಸ್. ಆಚೆ ಪೇಪರ್ ಸಹ ಎಸೆಯೋಕ್ಕಾಗಲಿಲ್ಲ. ಅದಕ್ಕೆ ಕೆಲವೊಂದು ಟೈಮ್ ಎಷ್ಟು ಕಷ್ಟ ಆಗ್ತೈತೆ ಅಂದರೆ ಫ್ರೆಂಡ್ಸ್, ಜೀವನನೇ ಬೇಡ ಅನ್ಸ್ಬಿಡ್ತೈತೆ. ಹೆಣ್ಮಕ್ಳ ಕಷ್ಟ ಹೆಣ್ಮಕ್ಳಿಗೆ ಗೊತ್ತು. ನೋಡಿ, ನನ್ನ ಗಂಡ ಟೀ ಮಾಡೋ ಅಂತ ಮಲಗೈತೆ. ಇದು ಗಂಡು ಮಕ್ಕಳು. ಏನು ಮಾಡೋಣ, ಯಾರಿಗೆ ಹೇಳೋಣ?
ಯಾರಿಗೆ ಪ್ರಾಬ್ಲಮ್ಮು? ಒಂದ್ಸಲ ಬಿರಿಯಾನಿ ಮಾಡಕ್ಕೆ.
ಬಿರಿಯಾನಿನಾ? ಅವರೆಕಾಳು ಬಿರಿಯಾನಿ ಮಾಡ್ಲಾ?
ಚಿಕನ್ ಹಾಕಿ ಮಾಡ್ಬೇಕು.
ಚಿಕನ್ನು ಅವರೆಕಾಳು ಹಾಕಿ ಬಿರಿಯಾನಿ ಮಾಡೋಣ?
ಹ್ಞೂ.
ಏನೇ ಮಾಡೋಣ ಅದರಲ್ಲಿ avarekayi ಇರಲಿ, ಯಾಕಂದರೆ avarekayi ಜಾಸ್ತಿ ಐತೆ ಮನೇಲಿ.
ಹ್ಞೂ.
ಅದಕ್ಕೆ ಫ್ರೆಂಡ್ಸ್, ನಾನು ಯಾಕೋ ಬ್ಲ್ಯಾಕಾಗಿ ಕಾಣಿಸ್ತಾ ಇದ್ದೀನಿ. ಫೋನ್ ಏನಾದ್ರು ಎಕ್ಕುಟ್ಟೋಯ್ತಾ? ಹಾಲಿಗೆ ಕಾಫಿ ಪುಡಿಯನ್ನು ಹಾಕಬೇಕು. ನಂತರ ಸಕ್ಕರೆ ಎಷ್ಟು ಬೇಕಷ್ಟು ಸೇರಿಸುವ ಬದಲು ಬೆಲ್ಲ ಕಾಣಿಸಿದ್ರೆ ಬೆಲ್ಲವನ್ನೇ ಹಾಕಬೇಕು. ಬೆಲ್ಲನೇ ಹಾಕ್ಬಿಟ್ಟು ಮಾಡ್ತೀನಿ. ಕಣ್ಣಿಗೆ ಬೆಲ್ಲ ಬಿತ್ತು. ಬೆಲ್ಲ ಟೀ ಪುಡಿಯು ಕಾಗಿಯೋವರೆಗೂ ಗಂಡನ ತಲೆಯನ್ನು ತಿನ್ನಬೇಕು. ನೀನು ನಿಮ್ಮ ಅವ್ವನ ಥರ ಇದೆಯಂತೆಪ್ಪಿ.
ಅದಕ್ಕೆ ಡೈವರ್ಸ್ ಕೊಟ್ಬಿಡು.
ನಿಮ್ಮ ಅವ್ವನ ಥರ ಇದ್ರೆ ನಾನು ಯಾಕಪ್ಪಿ ಡೈವರ್ಸ್ ಕೊಡ್ಲಿ?
ಹ್ಞೂ, ಕಪ್ಪು ಅಂತೀವಿ ಅದಕ್ಕೆ.
ಅಪ್ಪಿ, ನಾನು ಕಪ್ಪಗಂತ ಯಾವ ಥರ ಅಂದಿದ್ದೀನಾ? ಕಪ್ಪಗಿದ್ಯಾ ಅಂದಿರ ನಾನು ಮದುವೆನೇ ಆಗ್ತಾ ಇರ್ಲಿಲ್ಲ, ಲವ್ವೇ ಮಾಡ್ತಾ ಇರ್ಲಿಲ್ಲ. ಕರೆಕ್ಟ್ ಫ್ರೆಂಡ್ಸ್, ಅವಾಗ ಶಿವಕಲ್ಲ ನಾನು ಡೈರೆಕ್ಟಾಗಿ ನೋಡಲಿಲ್ಲ ಸರಿಯಾಗಿ.
ನೀನು ಕಪ್ಪಿದ್ದೆ.
ಅದಕ್ಕೆ ನಾನು ಮದುವೆ ಅದೇ. ನಾನು ಕಪ್ಪು ನೀನು ಕಪ್ಪು ಮ್ಯಾಚ್ ಆಗ್ತೀವಿ ಅಂತ. ಅಪ್ಪಿ, ನಮ್ಮ ಫ್ರೆಂಡ್ಸ್ ಎಲ್ಲರೂ ಹೇಳ್ತಾರೆ ನೀನು ನಿಮ್ಮ ಅವ್ವನ ಥರ ಇದೆಯಂತೆ.
ಹ್ಞೂ.
ನನಗೆ ಕಾಣಿಸ್ಲಿಲ್ವಲ್ಲ ಇಷ್ಟು ದಿನ.
ಹ್ಞೂ.
ನನಗೆ ಇವ್ರ ಅಣ್ಣ ಈಗ ಇಲ್ಲ, ಇವ್ರ ಅಣ್ಣ ಡೆತ್ ಆಗೋರೆ, ಇವ್ರ ತಮ್ಮ, ಇವರಿಬ್ಬರು ಮಾತ್ರ ಇವ್ರ ಅಮ್ಮನ ಥರ ಕಾಣಿಸ್ತಾರೆ. ಶಿವ ನಾನು ಯಾವಾಗಲೂ ಅಬ್ಸರ್ವ್ ಮಾಡ್ತಿದ್ದೆ, ಇವ್ರ ಅಮ್ಮನ ಥರನೂ ಇಲ್ಲ, ಇವ್ರ ಅಪ್ಪನ ಥರ ಇಲ್ಲ. ಎಲ್ಲಾದರೂ ಚರಂಡಿಲಿ ತೊಟ್ಟಿಲಿ ಬಿಸಾಕಿದ್ರೆ ಎತ್ಕೊಂಬಂದು ಸಾಕೋಬಿಟ್ರಾ ಅಂತ ಅನುಮಾನ ಬರ್ತಾ ಇರ್ತಿದ್ದೆ ಫ್ರೆಂಡ್ಸ್. ಅವರಿಬ್ಬರು ಥರನೂ ಇಲ್ಲ, ಮತ್ತೆ ಕ್ಯಾರೆಕ್ಟ್ರು ಅಷ್ಟೇ, ಅವರಿಬ್ಬರ ಥರನೂ ಇಲ್ಲ. ಒಂಥರ ವಿಚಿತ್ರ ವಿಸ್ಮಯ.
ಕಾಡಾಗುತ್ತೆ.
ಕಾಡಲ್ಲಿ ಫ್ರೆಂಡ್ ಶಿವ ಕಾಡಲ್ಲಿ ಹುಟ್ಟೈತಂತೆ, ಚಿಂಪಾಂಜಿ ಡೆಲಿವರಿ ಮಾಡೈತಂತೆ, ಸಿಂಹ ಎತ್ಕೊಂಡು ಇವರೇ ಕಾಡಿನ ರಾಜ ಅಂತ ಕಾಡಿಗೆಲ್ಲ ತೋರ್ಸೈತಂತೆ.
ಹ್ಞೂ.
ನೋಡ್ಕೊಳ್ತಾ ಐತೆ ಶಿವಮುಖ ಶಿವನೇ. ಏನಿಲ್ಲಪ್ಪಿ, ಚೆನ್ನಾಗಿದೀಯಾ ನಿಜವಾಗ್ಲು, ಬೇಜಾರಾಗ್ಬೇಡ ತಾನೇ?
ಮತ್ತೆ ಟೀ ಕೈಸೆ.
ಕಾಯ್ದಿದ್ದೀರಪ್ಪಿ, ನಾನೇ ಒಲೆ ಮುಂದೆ ಕುತ್ಕೊಂಡು ಕಾಯ್ದು ಬಿಡ್ಲಾ?
ನೀನೇ ಕುತ್ಕೊಡು. ಸರ್ ಸರ್.
ಚೆನ್ನಾಗಿದೀಯಾ ಬಿಡು, ಬೇಜಾರಾಗ್ಬೇಡ.
ದಪ್ಪ ತಗೊಂಡು ರಿಂಗ್ಲೈಟ್ ಇದು.
ದೊಡ್ಡ ರಿಂಗ್ ಲೈಟೇ ಬೇಕು ಅಂತ ಬುಕ್ ಮಾಡಿದ್ದು ನಾನು.
ಸೇಮ್ ಅದು ಇದು ಒಂದೇ.
ಇದು ಸ್ವಲ್ಪ ಅದು 10 ಇಂಚಸ್ಸು, ಇದು 14 ಇಂಚಸ್ಸು. ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ತಗೊಂಡೆ.
ಬೇಕು ಹೋಗ್ಬಿಡ್ತದು.
ಅದು ಏನೋ ಪ್ರಾಬ್ಲಮ್ ಆಗೈತೆ. ಇಷ್ಟು ದಿನ ರಿಂಗ್ ಲೈಟ್ ಇಂದ ಎಷ್ಟು ರೀಲ್ಸ್ ಮಾಡಿದ್ದೀನಪ್ಪಿ. ರಿಂಗ್ ಲೈಟು ಯಾವಾಗ ರಿಪೇರ್ ಆಯ್ತು ಆವಾಗ ರೀಲ್ಸ್ ಕಮ್ಮಿ ಆಯ್ತು ಫ್ರೆಂಡ್ಸ್. ನಾಳೆಯಿಂದ ಮತ್ತೆ ಸ್ಟಾರ್ಟ್ ಆಗ್ತಿದೆ. ಯಾವುದೇ ಮಸಾಲೆ ರುಬ್ಬದೆ ಈಗ ದಿಢೀರ್ avarekalu huli sambar ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಬೇಕಾಗಿರೋ ಸಾಮಗ್ರಿ: ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಅರ್ಧ ಆಲೂಗಡ್ಡೆ. ಅರ್ಧನೇ ಆಲೂಗಡ್ಡೆ ತಗೋಬೇಕು, ಯಾಕಂದ್ರೆ ಶಿವ ಆಲೂಗಡ್ಡೆ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು. ಅದಕ್ಕೋಸ್ಕರ avarekalu ಹುಳಿಗೆ ಏನಾದರೂ ಒಂದು ತರಕಾರಿ ಇರಲೇಬೇಕು, ಆಲೂಗಡ್ಡೆ ಆಗಲಿ ಬದನೆಕಾಯಿ ಆಗಲಿ. ಅದಕ್ಕೋಸ್ಕರ ಆಲೂಗಡ್ಡೆ ಬದನೆಕಾಯಿ ಎರಡು ಹಾಕಿದ್ರು ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಓಕೆ, ಮಸಾಲೆ ರುಬ್ಬಿ ಮಾಡೋದು ಇನ್ನೊಂದಿನ ಮಾಡ್ತೀನಿ ಹುಳಿ ಸಾರು. ಇವತ್ತು ಅರ್ಜೆಂಟಿಗೆ ನನ್ನ ಆರೋಗ್ಯ ಸ್ಥಿತಿಗೆ ತಕ್ಕಂತೆ ನಾನು ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಜೋಶಲ್ಲಿದ್ದರೆ ಫುಲ್ ಗ್ರ್ಯಾಂಡಾಗಿ ಅಡುಗೆ ಮಾಡ್ತೀನಿ. ಫುಲ್ಲು ಏನು ಬೇಕು ಎಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಿ ನನ್ನ ಕೈಯಲ್ಲಿ ಅಡುಗೆ ಮಾಡೋಕ್ಕಾಗ್ದಿರೋಂಥ ಟೈಮಲ್ಲಿ ಈ ಥರ ದಿಢೀರ್ ಸಾಂಬಾರುಗಳು ಮಾಡ್ಕೊಡ್ತೀನಿ. ಇದು ಸಹ ಟೇಸ್ಟು ಸೂಪರಾಗಿರುತ್ತೆ. ಹಳ್ಳಿ ಕಡೆ ಇದೆ ಸಾಂಬಾರುಗಳೇ ಮಾಡೋದು, ಮಸಾಲೆ ಗಿಸಾಲೆ ಎಲ್ಲ ಸಿಟಿ ಕಡೆ ಮಾಡೋದು. ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಮೇನ್ ಇಂಪಾರ್ಟೆಂಟು avarekalu ಹುಳಿ ಆಗಿರೋದ್ರಿಂದ ಹುಣಸೆ ಹುಳಿ ಬೇಕೇ ಬೇಕು. ಅದಕ್ಕೆ ಹುಣಸೆ ಹುಳಿಯನ್ನು ನೆನೆಸಿಕೊಳ್ಳಬೇಕು. ಯಪ್ಪ, ಯಾವ್ದಾದ್ರು ಅಡುಗೆ ಪ್ರೋಗ್ರಾಮ್ಗೆ TV anchor ಆಗಿಬಿಟ್ರೆ ಸೂಪರ್ ಹಿಟ್ಟು ಪ್ರೋಗ್ರಾಮ್. ಆಲೂಗಡ್ಡೆಯನ್ನು ಅರ್ಧ ಆಲೂಗಡ್ಡೆ ಯಾವತ್ತೋ ಒಂದಿನ ಕಟ್ ಮಾಡಿ ಮುಚ್ಚಿಟ್ಟಿದ್ದೆ ಅಂತ ಅಂದ್ಕೊಳ್ಳಿ. ಯಾವತ್ತೋ ಒಂದಿನ ಅಲ್ಲ, 2 ದಿನದ ಹಿಂದೆ ಅದು ಒಣಗೋಗಿರೋ ಸ್ವಲ್ಪ ಕಟ್ ಮಾಡಿಬಿಟ್ಟು ಮಿಕ್ಕಿದ್ದು ಹಾಕೋಬೇಕು. ದೊಡ್ಡ ದೊಡ್ಡ ಆಲೂಗಡ್ಡೆ ತರಬೇಡಪ್ಪಿ, ಅರ್ಧ ಕಟ್ ಮಾಡಬೇಕು, ಅರ್ಧ ಇಡಬೇಕು. ಸಣ್ಣ ಆಲೂಗಡ್ಡೆ ತಂದರೆ ಅಲ್ಲಲ್ಲೇ ಖಾಲಿ ಆಗ್ತೈತೆ. ಒಂದು ಹುಳಿ ಟೊಮೊಟೊವನ್ನು ತೆಗೆದುಕೊಳ್ಳಬೇಕು. ಹುಳಿ ಟೊಮೊಟೊ ಹಾಕಿ ಮಾಡಿದ್ರೆ ಸೂಪರಾಗಿ ಬರುತ್ತೆ. ನಾಟಿ ಟೊಮೊಟೊನೂ ಹಾಕಿ ಪರವಾಗಿಲ್ಲ ಫ್ರೆಂಡ್ಸ್, ಯಾರು ಟ್ರೈ ಮಾಡಿದ್ರೆ. ಯಾಕಂದರೆ ಹುಣಸೆ ಹುಳಿ ಹಾಕ್ತೀವಲ್ಲ, ಬ್ಯಾಲೆನ್ಸ್ ಆಗ್ತೆ ಹುಳಿ. ಹುಳಿ ಸಾರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂದರೆ ಹಳ್ಳಿ ಜನಗಳೇ.
ಕೊತ್ತಂಬರಿ ಕರಿಬೇವು ಎರಡೂ ಇಲ್ಲ. ಎರಡೂ ಇಲ್ಲ ಅಂದರೆ ನಾನು ಹೆಂಗೆ ಮಾಡ್ತೀನಿ ಅನ್ನೋದೇ ದೊಡ್ಡ ಸಾಧನೆ ಇವತ್ತಿನ ವಿಡಿಯೋದಲ್ಲಿ. ನೀವು ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಅಡುಗೆನೇ ಮಾಡಲ್ವಾ ಅಂತ ಸ್ವಲ್ಪ ಜನ ಕೇಳ್ತಿರಲ್ಲ ಫ್ರೆಂಡ್ಸ್, ಹಾಗೇನಿಲ್ಲ. ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ಈ ಥರ ಮ್ಯಾನೇಜ್ ಮಾಡ್ತೀನಿ ಅಷ್ಟೇ, ಇರಲೇಬೇಕಂತೇನಿಲ್ಲ. ಕರ್ಬೇವು ಸೊಪ್ಪು ಕಿತ್ಕೊಂಡು ಬರೋಣ ಅಂತ ಸ್ಕೆಚ್ ಹಾಕ್ತೆ. ಕೆಲವೊಂದು ಟೈಮ್ ಹೆಣ್ಮಕ್ಳು ಗಿಡಗಳನ್ನ ಮುಟ್ಟಬಾರ್ದು, ಹಾಗಾಗಿ ಸುಮ್ಮನಾದೆ. ಕರ್ಬೇವು ಬಚಾವಾಯಿತು ಗಿಡದಲ್ಲಿ. ಅಪ್ಪಿ, ನಿನಗೆ ಬ್ಲ್ಯಾಕ್ ಸರ್ಕಲ್ ಆಗೈತಾ ಕಣ್ ಕೆಳಗೆ?
ಹ್ಞೂ ಹ್ಞೂ ಹ್ಞೂ.
ಬ್ಲ್ಯಾಕ್ ಸರ್ಕಲ್ ಆಗೈತಾ? ಬ್ಲ್ಯಾಕ್ ಸರ್ಕಲ್ ಅಂದ್ರೆ ಹೇಳು.
ಏನು ಕಪ್ಪು?
ಹಾಂ ಹಾಂ, ಬ್ಯೂಟಿ ಬಗ್ಗೆ ಎಲ್ಲ ತಿಳ್ಕೊಂಡಿದ್ಯಾ? ತಗೋ, ಆಲೂಗಡ್ಡೆನ ಕಣ್ಮೇಲೆಲ್ಲ ಉಜ್ತಾರು, ವೈಟ್ ಆಗ್ತೀಯ.
ಅಲ್ಲಿ.
ನೋಡಿ ಫ್ರೆಂಡ್ಸ್, ಏನು ಬ್ಯೂಟಿ ಟಿಪ್ ಫಾಲೋ ಮಾಡಲ್ಲ, ನಾನೇನು ಮಾಡಲಿ? ಶಿವಣ್ಣನ ಫೇಸ್ ಪ್ಯಾಕು ಅಂತ ಹಾಕು ಹಾಕಿ ಅಂತೀರಾ, ಒಳ್ಳೆ ಡ್ರೆಸ್ ಹಾಕ್ಸಿ ಅಂತೀರಾ, ಹೇಳೋದು ಮತ್ತೆ ಕೇಳ್ದೆ ಇದ್ಮೇಲೆ ನಾನೇನು ಮಾಡಿ ಫ್ರೆಂಡ್ಸ್? ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಶಿವಕುಮಾರ್ಗೆ ಈ ಥರವೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್. ಅವ್ರು ಹೆಂಗಿದ್ರು ರಾಜರೇ, ಅದಕ್ಕೋಸ್ಕರ ನಾನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಅಂದರೆ ನಾನು ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ನಾನು ಮೇಕಪ್ ಎಲ್ಲ ಮಾಡ್ಕೊಳ್ತೀನಾ? ಹಂಗೇನಿಲ್ಲ ಫ್ರೆಂಡ್ಸ್. ಶಿವಾಗ ಮೊದಲಿಂದನೂ ಇಷ್ಟ ಆಗಲ್ಲ. ಅಂದರೆ ಲವರ್ ಬಾಯ್ ಇರ್ಬೇಕಾದ್ರೆ ಚೆನ್ನಾಗಿ ಮೇಕಪ್ ಎಲ್ಲ ಮಾಡೋದಂತೆ, ಒಳ್ಳೊಳ್ಳೆ ಡ್ರೆಸ್ ಅಂತೆ. ಆ ಡ್ರೆಸ್ ಬರುತ್ತೆ ಬೇಡ ಫ್ರೆಂಡ್ಸ್, ರಾಜ್ಕುಮಾರ್ ಸ್ಟೈಲ್ ಡ್ರೆಸ್ ಆಡ್ಕೋಬಾರ್ದು, comedy ಅನ್ಸೋದು ಅಷ್ಟೇ ನನಗೆ ಶಿವನ ಆ ಡ್ರೆಸ್ಸಲ್ಲಿ ನೋಡಿದಾಗ. ಯಾಕೆ ವಯ್ಯ ಇನ್ನೂ ಆ ಕಾಲದಲ್ಲೇ ಉಳ್ಕೊಬಿಟ್ಟವ್ರಲ್ಲ ಅಂತ. ನಾನೇ ಜೀನ್ಸ್ ಹಾಕ್ಸಿದ್ದೆ ಫ್ರೆಂಡ್ಸ್ ಶಿವಾಗೆ ಫಸ್ಟ್ ಟೈಮ್ ಮದುವೆ ಆದ್ಮೇಲೆ. ಅದಕ್ಕೆ ಮುಂಚೆ ರಾಜ್ಕುಮಾರ್ ಹಾಕೊಳ್ತಿದ್ರಲ್ಲ ಅದೇ ಥರ pant, pencil cut pant, pencil ಕಟ್ಟಲ್ಲ, ಯಾವ ಕಟ್ಟೋದು, ಲಂಗ ಕಟ್ತಾನೆ. ಪಾಪ ಆಗಿನ ಕಾಲದಲ್ಲೆಲ್ಲ ಪಾಪ ತುಂಬಾ ಜನ ಗಂಡ್ಮಕ್ಳು ಅದನ್ನೇ ಹಾಕೊಳ್ತಾ ಇದ್ರು, ಅದೇ ಚೆನ್ನಾಗಿ ಕಾಣಿಸ್ತಿತ್ತು. ಕಾಲ ಚೇಂಜ್ ಆದಾಗ ನಾವು ಚೇಂಜ್ ಆಗ್ಬೇಕು ಅಂದ್ಬಿಟ್ಟು ಶಿವಕುಮಾರ್ ನಾನು ಚೇಂಜ್ ಮಾಡಿದೆ ಅಷ್ಟೇ ಫ್ರೆಂಡ್ಸ್. ನನಗೂ ಆಸೆ ಇರ್ತಲ್ಲ, ನನ್ನ ಗಂಡ ಹಂಗೆ ಕಾಣಿಸ್ಬೇಕು ಹಿಂಗೆ ಕಾಣಿಸ್ಬೇಕು, ಅಮಿತಾಬ್ ಬಚ್ಚನ್ ಥರ ಶಾರುಖ್ ಖಾನ್ ಥರ ಅಲ್ಲದೆ ಇದ್ರು ಒಂದು ರೇಂಜ್ಗಾದ್ರೂ ಕಾಣಿಸ್ಬೇಕು ಅಂತ ಚೇಂಜ್ ಮಾಡ್ತಾ ಇದ್ದೀನಿ. ಇನ್ನೂ ಚೇಂಜ್ ಮಾಡೋದೈತೆ ಫ್ರೆಂಡ್ಸ್, ಡ್ರೆಸ್ಸಿಂಗ್ ಸೆನ್ಸಲ್ಲೆಲ್ಲ ಚೇಂಜ್ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ಚೇಂಜ್ ಮಾಡ್ತೀನಿ, ನೀವು ಹೇಳ್ದಂಗೆ ಚೇಂಜ್ ಮಾಡ್ತೀನಿ. ನಾನೇನು ಮಾಡಲಿ ಫ್ರೆಂಡ್ಸ್, ಒಂದು ಡ್ರೆಸ್ ತಗೊಂಡ್ರು ತಗೊಳ್ಳಲ್ಲ, ಬೇಡ ಬೇಡ ಬೇಡ, ನನ್ಗಾರ ತಗೊಳಂದ್ರು ಬೇಡ ಬೇಡ. ಒಂದು ಈರುಳ್ಳಿ ಬೇಡ, ಅರ್ಧ ಈರುಳ್ಳಿ ಸಾಕು ಫ್ರೆಂಡ್ಸ್. ಯಾಕಂದ್ರೆ ಒನ್ ಟೈಮ್ಗಳಿಗೆಲ್ಲ avarekalu ಸ್ವಲ್ಪ ಐತೆ, ಜಾಸ್ತಿ ಈರುಳ್ಳಿ ಈರುಳ್ಳಿ ಆದರೂ ಚೆನ್ನಾಗಿರಲ್ಲ. ಮೈ ಗಾಡ್, ಕೊತ್ತಂಬರಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ಕರಿಬೇವು ಇಲ್ವಲ್ಲ, ಅದೊಂದೇ ಒಂದು ಸ್ವಲ್ಪ ದುಃಖಕರವಾದ ವಿಷಯ ಇವತ್ತಿನ ವಿಡಿಯೋದಲ್ಲಿ. ಮಳೆನಾ, ಓ ಮೈ ಗಾಡ್, ನಿನ್ನೆ ಮಳೆ ಹುಯ್ದುಬಿಟ್ಟು ಚೆನ್ನಾಗಿ ನನ್ನ ಮಲಗಿಸ್ಬಿಡ್ತು. ಇವತ್ತು ಏನು ಮಾಡೋಕೆ ಮಳೆ ಬರ್ತಿತ್ತೋ ಗೊತ್ತಿಲ್ಲ. I don't care, ನಾನು ಎದುರ್ಕೊಳ್ಳಲ್ಲ, ಸ್ವೆಟ್ರ್ ಹಾಕೋತೀನಿ. ಸ್ವೆಟ್ರಲ್ಲಪ್ಪಿ ನಂದು.
ಆಲೂಗಡ್ಡೆ, avarekayi, ಹುಣಸೆ ರಸ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇಷ್ಟರಲ್ಲಿ ಅಡುಗೆ ರೆಡಿ ಮಾಡುವ. ಒಂದು ಕುಕ್ಕರ್ ಇಟ್ಕೊಂಡು ಅದು ಬಿಸಿ ಆದಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಜಾಸ್ತಿ ಹಾಕ್ಕೋಬಾರ್ದು. ಮೊದಲೇ ಒಗ್ಗರಣೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಒಗ್ಗರಣೆ ಹಾಕೋದು ತಪ್ಪುತ್ತೆ ಅಂತ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಹಾಕ್ಕೋಬೇಕು. ಕರ್ಬೇ ಸೊಪ್ಪು ಇದ್ದರೆ ಹಾಕ್ಕೋಬೇಕು, ಇಲ್ಲಾಂದರೆ ಹಂಗೆ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಹುಳಿ ಟೊಮೊಟೊ ಹಾಕಿ ಅದು ಅರ್ಧಂಬರ್ಧ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ತಾ ಇರಬೇಕು. ಇದೆಲ್ಲ ಲಾಸ್ಟಲ್ಲೂ ಮಾಡ್ಕೋಬೋದು. ಬರೀ avarekayi ಆಲೂಗಡ್ಡೆ ಬೇಯಿಸ್ಕೊಬಿಟ್ಟು ಇವೆಲ್ಲ ಒಗ್ಗರಣೆ ಮಾಡಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಹೆಂಗಂದ್ರಾಗ ಮಾಡ್ಬೋದು ಫ್ರೆಂಡ್ಸ್. ಟೊಮೊಟೊ ಅರ್ಧದಷ್ಟು ಬೆಂದಮೇಲೆ ಆಲೂಗಡ್ಡೆ avarekayi ಹಾಕ್ಕೊಂಡು ಇದನ್ನು 1, 2, 3, 4 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. avarekayi ಎಷ್ಟು ಬೇಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟಾಗಿ ಬರುತ್ತೆ ಮತ್ತು ಅಷ್ಟು ಬೇಗ ಬೇಯುತ್ತೆ. ಅದಕ್ಕೋಸ್ಕರ ಬದನೆಕಾಯಿ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ಆಮೇಲೆ ಹುಣಸೆ ರಸ, ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಸಾಂಬಾರು ಪುಡಿ ಸೂಪರಾಗಿದ್ದರೆ ಸಾಂಬಾರು ಚೆನ್ನಾಗಿ ಬರುತ್ತೆ. ಹಾಗಾಗಿ 2 ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕಿವುಚಬೇಕು, ಸಾರಿ ಕಲಸಬೇಕು. ಆಮೇಲೆ ವಿಸಿಲ್ ಹಾಕಿ ಒಂದೇ ಒಂದು ವಿಸಿಲು ನಮ್ಮ ಸಾಂಬಾರು ರೆಡಿ ಆಗಿಬಿಡ್ತೈತೆ. ಅವರೆಕಾಳು ಹುಳಿಗೆ mudde ಇಲ್ಲಾಂದರೆ ಅದು ಅವರೆಕಾಳು ಹುಳಿನೇ ಅಲ್ಲ, ಅದು ವೇಸ್ಟ್ ಸಾಂಬಾರು. ಅದಕ್ಕೋಸ್ಕರ ರಾಗಿ mudde ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅನ್ನಕ್ಕೂ ಚೆನ್ನಾಗಿರುತ್ತೆ ಅಂದ್ಕೊಳ್ಳಿ. ನಾವು ಹಳ್ಳಿ ಜನ, ನಮಗೆ mudde ಬೇಕೇ ಬೇಕು. ಅದು ಅವರೆಕಾಳು ಹುಳಿ ಅಂದಮೇಲೆ mudde ಇರಲೇಬೇಕು. ಅದಕ್ಕೋಸ್ಕರ ರಾಗಿ mudde ಮಾಡ್ಕೊಳ್ತಾ ಇದ್ದೀನಿ. ಒಲೆಯಲ್ಲಿ ರಾಗಿ mudde ಮಾಡ್ತಾಯಿದ್ರೆ ಗಮ್ ಅಂತ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಗೆ ಆಸೆ ಆಗುತ್ತೆ ತಿನ್ನಬೇಕು ಅಂತ. ಆದರೆ ನಾವು ಸ್ಟೌವಲ್ಲಿ ಮಾಡೋದ್ರಿಂದ ಬರೀ ಸೀದೋಗಿರೋ ವಾಸನೆ ಬರುತ್ತೆ. ಲೋ ಫ್ಲೇಮಲ್ಲಿ 5 ನಿಮಿಷ ಬೇಯಿಸ್ಕೊಂಡು ಆಮೇಲೆ mudde ಕಟ್ಕೊಳ್ತೀನಿ. ಒಂದು ವಿಸಿಲ್ ಆದಮೇಲೆ ಸಾಂಬಾರು ರೆಡಿ. ಅವರೆಕಾಳು ಹುಳಿ mudde.
ಅವರೆಕಾಳು ಹುಳಿ mudde.
ಅನ್ನ ಮಾಡ್ತೀನಿ ಅಂದ್ಬಿಟ್ಟು mudde ಮಾಡ್ಬಿಟ್ಟಿದ್ದೀನಪ್ಪಿ.
mudde ಮಾಡಿದ್ಯಲ್ಲ,
ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಅನ್ನ ತಿಂದರೆ ಏನು ಮೈ ಹಿಡಿತೈತೆ.
ಜನ ಕೆಟ್ಟಳು.
ಗ್ಯಾನ್ ಕೆಟ್ಟಿಲ್ಲ, ಚೆನ್ನಾಗೇ ಇದ್ದೀನಿ.
ಹಾಂ ಹಾಂ, ಸೊನ್ನೆಕಾಯಿ ಸಖತ್ತಾದ.
ಸಖತ್ತಾಯ್ತಾ? Thank you.
ಹ್ಞೂ.
ರುಬ್ಬಿ ಮಾಡೋದ್ಕಿಂತ ಈ ಥರ ಮಾಡಿದ್ರೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಆದರೆ ಮನೇಲಿ ಜನ ಇದ್ದರೆ ರುಬ್ಬಿ ಮಾಡ್ಕೋಬೇಕಾಗ್ತೈತೆ, ಸ್ವಲ್ಪ ಸಾರು ಜಾಸ್ತಿ ಬೇಕಲ್ಲ. ಏನಿಲ್ಲ, ಒಂದೆರಡು ಮೂರು ಟೊಮೊಟೊ ಹಾಕಿ ಬೇಯಿಸ್ಕೊಂಡು ಹುಣಸೆ ರಸದಲ್ಲಿ ಕಿವುಚ್ಬಿಟ್ಟು ಉಯ್ದ್ಬಿಟ್ರೆ ರುಬ್ಬಿನೇ ಮಾಡೋದು ಬೇಡ, ಸಾರು ಜಾಸ್ತಿ ಆಗ್ತೈತೆ. ಅದು ಇನ್ನೊಂದಿನ ಮಾಡೋಣ ಫ್ರೆಂಡ್ಸ್ ರೆಸಿಪಿನ. ನನಗೆ ಶಿವ ಆಪಲ್ ಜ್ಯೂಸ್ ತಂದೈತೆ, ORSL. ಹೋದ್ಸಲ ಜ್ಯೂಸ್ ಕುಡ್ದಿದ್ದಕ್ಕೆ ಅದನ್ನು ಫುಲ್ ಓಪನ್ ಮಾಡಿ ಒಳಗೆ ನೋಡ್ಬಿಟ್ಟು ಕುಡೀರಿ ಅಂದ್ರಲ್ಲ, ಅದಕ್ಕೆ ಓಪನ್ ಮಾಡಿದೆ. ಏನಿಲ್ಲ, ಬರೀ ಕಲರ್ ನೀರು ಐತೆ ಅಷ್ಟೇ ಆಪಲ್ ಜ್ಯೂಸು. ಇದೇ ಇವತ್ತಿನ ಊಟ. ಓಕೆ ಫ್ರೆಂಡ್ಸ್, ನೆನ್ನೆ ವಿಶ್ ಮಾಡಲಿಲ್ಲ, ಇವತ್ತು ವಿಶ್ ಮಾಡ್ಬಿಡೋಣ ಎಲ್ರಿಗೂ. ಸುಷ್ಮಾ, ಚೇತನ್ ಇಬ್ರಿಗೂ ಹಾಯ್.
ಹಾಯ್.
ಆನಂದ್ ಅವರೇ ಹಾಯ್.
ಹಾಯ್.
ಅಭಿಷೇಕ್ ಅವ್ರದ್ದು 30ಕ್ಕೆ birthday.
Happy birthday.
Anushree hi.
Hi.
Ritiksha hi.
Hi.
Manjula sister hi.
Hi.
ಇದು ಒಂದು ದೊಡ್ಡ ಫ್ರೆಂಡ್ಶಿಪ್ ಗ್ರೂಪು. ಪ್ರಿಯಾ, ವರ್ಷ, ನಿಧಿ, ಹರಿಪ್ರಿಯಾ, ಇಂದ್ರ, ಸುಷ್ಮಿತಾ ಅಲ್ಲ ಸ್ಮಿತಾ, ಗೌರಿ, ದೀಕ್ಷಾ, ಲಕ್ಷ್ಮಿ, ನವ್ಯ, ಸಂಜಯ್, ಎಲ್ಲ ಫ್ರೆಂಡ್ಸ್ಗೂ ಹಾಯ್.
Hi hi hi.
ನಿಮ್ಮ ಫ್ರೆಂಡ್ಸ್ ಯಾವಾಗಲೂ, ನಿಮ್ಮ ಫ್ರೆಂಡ್ಶಿಪ್ ಯಾವಾಗಲೂ ಹೀಗೆ ಇರಲಿ. Hi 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 ಅನ್ನಪ್ಪ ಎಲ್ರಿಗೂ.
Hi hi hi.
ಒಳ್ಳೆ ಫ್ರೆಂಡ್ಸು.
Pranamya Shetty hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ತುಂಬಾ ಕಷ್ಟಕರವಾಗಿತ್ತು ಇವತ್ತಿನ ದಿನ. ಎಂಡೋರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye.
Bye, good night.